ಆಲವಟ್ಟ ಗ್ರಾಮದಲ್ಲಿ ಉತ್ತಮ ಗುಣಮಟ್ಟ ಹಾಲು ತಾಲೂಕಿನ ಮೊಟ್ಟ ಮೊದಲನೇ ಬಾರಿಗೆ ಸ್ಥಾನ ಪಡೆದಿದ್ದು ಹಾಗೂ ಅಭಿವೃದ್ಧಿ ಎಲ್ಲ ರೈತಾಪಿ ಜನರ ಹಾಲು ಹಾಕುವ ಸಹಕಾರ ಗುಣಮಟ್ಟ ಸುಮಾರು 180 ಡೈರಿನಲ್ಲಿ ಮೊದಲನೇ ಆದ್ಯತೆ ಮರೆಯಲು ಸಾಧ್ಯವಿಲ್ಲ ಹಾಗೂ ಎಲ್ಲರಿಗೂ ಮತ್ತು ಸಿಬ್ಬಂದಿ ವರ್ಗದವರಿಗೆ ಸಭೆಯಲ್ಲಿ ಅಧಿಕಾರಿ ವೃಂದದವರು ಕೃತಜ್ಞತೆ ತಿಳಿಸಿದರು. ಈ ದಿನ ಆಲವಟ್ಟ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ 2024 ಮತ್ತು 25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಗೌರವಾನ್ವಿತ ಸಂಘದ ಅಧ್ಯಕ್ಷರು ಟಿ ನಾರಾಯಣಸ್ವಾಮಿ ಹಾಗೂ ಮುಖ್ಯ ಅತಿಥಿಗಳು ನಿರ್ದೇಶಕರು ಎನ್ ಹನುಮೇಶ್, ಕೆಕೆ ಮಂಜುನಾಥ್ ರವರು, ಸಕ್ರಿಯ ತಾಲೂಕು ಉಪ ವ್ಯವಸ್ಥಾಪಕರು ಕೆಎಂ ಮುನಿರಾಜುರವರು, ವಿಸ್ತರಣಾ ಅಧಿಕಾರಿಗಳು ಎನ್ ಶಂಕರ್ ಹಾಗೂ ಕಾರ್ಯಮಂಡಳಿಯ ಸದಸ್ಯರು ಟಿ ನಾರಾಯಣಸ್ವಾಮಿ, ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ಶಿವಲಕ್ಷ್ಮಮ್ಮ, ನಿರ್ದೇಶಕರು ಎನ್ ಶಿವಾರೆಡ್ಡಿ, ಶ್ರೀನಿವಾಸ್ ರೆಡ್ಡಿ, ಲಕ್ಷ್ಮಣ್ ರೆಡ್ಡಿ, ಚೌಡಮ್ಮ, ಅಂಜಲಿ, ವೆಂಕಟರಮಣಮ್ಮ, ವೆಂಕಟೇಶ್ ರೆಡ್ಡಿ, ಎಂ ಶ್ರೀರಾಮರೆಡ್ಡಿ, ಶ್ರೀನಿವಾಸ್, ವಿ ವೆಂಕಟೇಶ್ ರೆಡ್ಡಿ, ಎಂ ರಮೇಶ್ ಹಾಗೂ ಸಂಘದ ಸಿಬ್ಬಂದಿ ವರ್ಗ, ಡೈರಿ ಸಕ್ರಿಯ ಅಧಿಕಾರಿ ಕೆ ವೆಂಕಟರೆಡ್ಡಿ, ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು, ಹಾಲು ಪರೀಕ್ಷಕರು ಹರೀಶ್, ಬಿಎಂಸಿ ಕಾರ್ಯಕರ್ತರು ಸಹಾಯಕರು ಗೋಕುಲ್ ಕುಮಾರ್ ಮತ್ತು ಶುಚಿಕರ್ತಿ ಲಕ್ಷ್ಮೀದೇವಮ್ಮ ಹಾಗೂ ಗೌರವಾನ್ವಿತ ಊರಿನ ಗ್ರಾಮಸ್ಥರು, ಗಣ್ಯರು, ಮುಖಂಡರು, ಹಿರಿಯರು, ಯುವ ಮುಖಂಡರು, ಗ್ರಾಮದ ಅಭಿವೃದ್ಧಿ ಡೈರಿಗೆ ಹಾಲು ಹಾಕುವ ಗೌರವಾನ್ವಿತ ಎಲ್ಲ ಪ್ರತಿನಿಧಿಗಳು ಎಲ್ಲರೂ ಉಪಸ್ಥಿತರಿದ್ದು, ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು, ನಿರ್ದೇಶಕರು, ವಿಸ್ತರಣಾಧಿಕಾರಿಗಳು, ಗಣ್ಯರು, ಹಿರಿಯರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಡೈರಿ ಅಭಿವೃದ್ಧಿ ಬಗ್ಗೆ ಸ್ಥಳೀಯ ಸೂಚನೆಗಳು ವ್ಯಕ್ತಪಡಿಸಿದರು. ಸಭೆಯಲ್ಲಿ ಬಂದಿರುವ ಎಲ್ಲರಿಗೂ ಡೈರಿ ಆಡಳಿತ ಮಂಡಳಿಯವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸಿದರು.
ಅಲ್ಲಿ 100ಕ್ಕೆ 100 ಇದೀವಿ ನಾವು. ಅಲ್ಲಿ ಸಮಸ್ಯೆಯಲ್ಲಿ ಮಾತಾಡಿದಾಗ ನಾವು ಧೈರ್ಯವಾಗಿ ಮಾತಾಡ್ತೀವಿ. ನಮ್ಮ ಫ್ಯಾಟ್ ನಮ್ಮ ತಾಲೂಕು ಚೆನ್ನಾಗಿದೆ, ಅಲ್ಲಿಗಿಂತ ನಾವು ಚೆನ್ನಾಗಿ ಕೊಡ್ತೇವೆ, ನಮ್ಮ ರೈತರು ಕೊಡ್ತಾ ಇದ್ದಾರೆ, ಮತ್ತೆ ನಮ್ಮ ಅಧಿಕಾರಿಗಳು ಅದರ ಉತ್ತಮ ರೀತಿಯಲ್ಲಿ ಒಂದು 100% ಬರಕ್ಕೆ ಅವರು ದುಡಿತಾ ಇದ್ದಾರೆ ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀವಿ. ನಮ್ಮ ಸರ್ಕಾರದಿಂದ ಬರೋ ಸವಲತ್ತುಗಳು, ನಮ್ಮ ಡೈರಿಯಿಂದ ಬರೋ ಸವಲತ್ತುಗಳು, ನಮ್ಮ ಹೆಣ್ಮಕ್ಳಿಗೆ ಮೊದಲು ಕೆಎಂಎಫ್ ಹಾಸ್ಟೆಲ್ ಹೋಗ್ತಾ ಇದ್ವಿ. ಕೆಎಂಎಫ್ ಹಾಸ್ಟೆಲ್ ಅವ್ರು ನಮ್ಗೆ ಅಮ್ಮಮ್ಮ ಅಂದ್ರೆ ನಮ್ಮ ಜಿಲ್ಲೆಗೆಲ್ಲ ಒಂದು 20-30 ಸೀಟ್ ಕೊಡ್ತಾ ಇದಾರೆ ಅಷ್ಟೇ. ಆದ್ರೆ ಇವತ್ತು ನಮ್ದೇ ಸಂಸ್ಥೆ, ನಮ್ಮ ಕೋಲಾರ ನಮ್ದೇ ಕೋಮಲ್ ಒಂದು ಹಾಸ್ಟೆಲ್ ಮಾಡಿದ್ದೀವಿ. 241 ಜನ ಹೆಣ್ಮಕ್ಳಿಗೆ ನಾವು ಸೀಟ್ ಕೊಡ್ತಾ ಇದ್ವಿ. ಆ ಸೀಟ್ ಕೊಡ್ಬೇಕಾದ್ರೆ ಮುಖ್ಯ ಕಾರಣ ನೀವೇ. ನೀವೇನು ಹಾಲು ಹಾಕಿ ಇದರಿಂದ ನಮ್ಮ ಸಂಸ್ಥೆ ಕೆಎಂಎಫ್ಗೆ ಏನು ಲಾಭ ಬಂದಿದೆಯೋ ನಮ್ಮ ಕೋಮಲ್ಗೆ, ಅದರಿಂದ ಹಾಸ್ಟೆಲ್ ನಡೆಸ್ತಾ ಇದ್ವಿ. ಅದು ಕೂಡ ನಿಮ್ಗೆ ಸೇರ್ಬೇಕು ರೈತರಿಗೆ. ಅದೇ ರೀತಿ ನಮ್ಮ ಸರ್ಕಾರದಿಂದ ಅಥವಾ ನಮ್ಮ ಸಂಸ್ಥೆಯಿಂದ ನಮಗೆ ಫೀಡು ಮತ್ತೆ ಹಾಲು ಮಿಷನ್ ಕೊಡ್ಬೇಕಂತ ಹೇಳಿ ನಾನು ಅನ್ವೇಷಣೆ ಮಾತಾಡಿದ್ವಿ. ಅದನ್ನ ಕೊಡ್ಸಕ್ಕೆಲ್ಲ ವ್ಯವಸ್ಥೆ ಮಾಡ್ತೀವಿ.
ಸಿಸ್ಟರ್ ಇದಾರಲ್ಲ, ಅವರಿಗೆ ಮೊದಲು ಜೀವ ವಿಮೆ ಅವ್ರೊಬ್ಬರು ಮಾತ್ರ ಕೊಡ್ತಾ ಇದ್ವಿ. ಈಗ మన ಸಂಸ್ಥೆಯಲ್ಲಿ ಮಾತಾಡಿ ಅವ್ರ ಕುಟುಂಬಕ್ಕೆ ಕೂಡ ಮಾಡ್ತಾ ಇದ್ವಿ. ಹಾಸ್ಪಿಟಲ್ಗಾಗ್ಲಿ ಹೆಚ್ಚು ಕಮ್ಮಿ ಆದಾಗ ಅವ್ರ ದುಡ್ಡು ಬರೋದಾಗ್ಲಿ ಮೊದಲು ಒಬ್ಬರಿಗೆ ಇದ್ದಿತ್ತು, ಆದ್ರೆ ಕುಟುಂಬಕ್ಕೆಲ್ಲ ಮಾಡ್ತಾ ಇದ್ವಿ. ಅದೇ ಮುಂದಿನ ನೋಡ್ಬೇಕಿನ್ನ ಡೆವಲಪ್ ಆದಾಗ ನಮ್ಮ ರೈತರಿಗೆ ಅದೇ ತರ ಮಾಡ್ಬೇಕು ಅನ್ಕೊಂಡ್ರೆ ಸ್ವಲ್ಪ ಕಾಲಾವಕಾಶ ಬೇಕಾಗ್ತದೆ. ಈ ಸದ್ಯಕ್ಕೆ ಮಾಡಕ್ ಬರೋದಿಲ್ಲ, ಯಾಕಂದ್ರೆ ದುಡ್ಡು ಜಾಸ್ತಿ ಬೇಕಾಗ್ತದೆ. ನೋಡೋಣ, ಮುಂದಕ್ಕೆ ಏನಾದ್ರು ನಮ್ಮ ಮೆಗಾ ಡೈರಿ ಆದ್ಮೇಲೆ ಅದನ್ನು ಬಳಸ್ಕೊಳಕ್ಕಾಗುತ್ತೆ ನೋಡೋಣ. ಯಾಕಂದ್ರೆ ಮೆಗಾ ಡೈರಿಯಿಂದ ನಮ್ಗೆ ಏನು ನಮ್ಗೆ ಮೊದಲು ಹಳೆ ಡೈರಿಯಿಂದ ಕೆಲವು ಹಾಲು ಪ್ಯಾಕೆಟ್ ಲೂಸ್ ಆಗಿ ಎಲ್ಲ ಲಾಸ್ ಆಗ್ತಾ ಇತ್ತು. ಈ ಮೆಗಾ ಡೈರಿ ಮಾಡಿದಾಗ ಅದನ್ನು ತಿಂಗಳಿಗೆ ನಮ್ಗೆ 1 ಕೋಟಿವರೆಗೂ ಉಳಿತದೆ. ಅದನ್ನೆಲ್ಲ ರೈತರಿಗೆ ಬರೋ ಅನುಕೂಲ ಮಾಡಬೇಕು ಅಂತ ನಾನು ಅನ್ವೇಷಣೆ ಮಾತಾಡ್ಕೊಂಡಿದ್ದೆ. ಅದು ಮುಂದಕ್ಕೆ ಅಲ್ಲಿ ಸಂಸ್ಥೆಯಲ್ಲಿ ಮಾತಾಡೋದನ್ನ ಕಾರ್ಯರೂಪಕ್ಕೆ ತರ್ತೀವಿ. ಮತ್ತೆ ಈ ಊರು ಹೇಳ್ದಂಗೆ ನಮ್ಮ ಮುನ್ನಾ ಸರ್ 1200 ಲೀಟರ್ ಬರ್ತಾ ಇತ್ತು, ಈಗ ಮೂರೂರು ಸೇರಿ 900 ಬರ್ತಾ ಇದೆ ಅಂತೇಳಿ ಯಾವುದೇ ಕಾರಣಕ್ಕೂ ನೀವು ಈ ಕೆಳಮಟ್ಟಕ್ಕೆ ಹೋಗಿ ಬಿಡಬೇಡಿ. ನಾವು 1200 ಹಾಲು ಹಾಕಿ ಇನ್ನ ಮುಂದಕ್ಕೆ ಈ ಊರನ್ನ ಬೆಳೆಸ್ಕೊಂಡ್ ಬರ್ಬೇಕು. ಏನ್ ನಮ್ಮ ಮುನ್ನಾ ಸರ್ ಹೇಳಿದ್ರೆ 3000 ಲೀಟ್ರು ನಾವು ಮಾಡಲೇಬೇಕು. ಇಲ್ಲಿ 2000 ತೆಗೆದು 3000 AMC BMC ಮಾಡಲೇಬೇಕು. ಅದರಿಂದ ನೀವೆಲ್ಲ ಅದಕ್ಕೆ ಸ್ಪಂದಿಸಿ ರೈತರು ಇನ್ನು ಹೆಚ್ಚಿಗೆ ರಾಸುಗಳು ತಗೊಂಡು ಹಾಲನ್ನು ಜಾಸ್ತಿ ಹಾಕಿ ಈ ಡೈರಿ ಒಂದು ಮಟ್ಟಕ್ಕೆ ತಗೊಂಡೋಗ್ಬೇಕಂತ ಹೇಳಿ ಇಲ್ಲಿ ಕರೆದು ನಾವು ಮಾತಾಡೋ ಅವಕಾಶ ಕೊಟ್ಟಿದ್ದಾರೆ ಶಂಕರ್ ಅವರೇ, ಹಾಗೂ ಈ ಹಾಲು ಉತ್ಪಾದಕ ಸಂಘದ ಉಪಾಧ್ಯಕ್ಷರಾದ ಶಿವಲಕ್ಷ್ಮಮ್ಮ ಅವರೇ, ಹಾಗೂ ಎಲ್ಲ ನಿರ್ದೇಶಕರೇ, ಹಾಗೂ ಊರಿನ ಪ್ರಮುಖರಾದ ವೆಂಕಟಣ್ಣನವರೇ, ಲಕ್ಷ್ಮಣಣ್ಣವರೇ ಮತ್ತು ಆನಂದಣ್ಣವರೇ ಮತ್ತು ಲಕ್ಷ್ಮಣಣ್ಣವರೇ ಮತ್ತು ನಾರಾಯಣಸ್ವಾಮಣ್ಣವರೇ ಹಾಗೂ ಎಲ್ಲ ಉತ್ಪಾದಕ ರೈತರೇ, ಈ ದಿನ ಸಾಮಾನ್ಯ ಸಭೆಯಲ್ಲಿ ನಮ್ಮ ಊರದು ಲಾಭ ನೋಡಿದ್ರೆ 3,67,000 ಬಂದಿದೆಯೋ, ಅದು ತುಂಬಾ ಸಂತೋಷ ವಿಷಯ. ಯಾಕಂದ್ರೆ ಎಲ್ಲ ಊರುಗಳಲ್ಲಿ ಈ ತರ ನಡ್ಕೊಂಡೋದ್ರೆ ಚೆನ್ನಾಗಿರುತ್ತೆ, ಊರು ಚೆನ್ನಾಗಿರುತ್ತೆ. ಈ ದಿವಸ ಊರಲ್ಲಿ ಒಂದು ಡೈರಿ ಇದ್ರೆ ಆ ಊರಲ್ಲಿ ಜೀವನ ಮಾಡೋಕ್ಕೆ ಒಂದು ಆಧಾರ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ರೈತರು ಒಂದು ಯಾವ್ದನ್ನ ಬೆಳೆ ಮಾಡಿದಾಗ ಅದರಲ್ಲಿ ಫಸಲು ರಿಟರ್ನ್ ನಮ್ಗೆ ಬರುತ್ತೆ ಇಲ್ವಾ ಗೊತ್ತಿಲ್ಲ, ಬೆಲೆಗೆ ರೇಟ್ ಬರುತ್ತೆ ಇಲ್ವಾ ಗೊತ್ತಿಲ್ಲ. ಆದ್ರೆ ಒಂದು ಮನೆಯಲ್ಲಿ ಒಂದು ಹಸು ಇದ್ರೆ ಅದರಿಂದ ಖಂಡಿತವಾಗಿ ನಾವು 15 ದಿವಸಕ್ಕೆ ಒಂದು ಹಾಲು ಬಿಲ್ ತಗೊಳ್ತೀವಿ. ಅದರಿಂದ ಎಲ್ಲ ಮನೆಯಲ್ಲಿ ಕೂಲಿಗೆ ಹೋಗೋರು ಒಂದು ಹಸು ಇಟ್ಕೊಂಡ್ರೆ, ರೈತರು 2-3 ಇಟ್ಕೊಂಡ್ರೆ ಆ ಕುಟುಂಬ ಚೆನ್ನಾಗಿರುತ್ತೆ. ಅದರಿಂದ ಹೈನುಗಾರಿಕೆಗೆ ತುಂಬ ಒತ್ತು ಕೊಡಬೇಕು. ನಾವು ಜಾಸ್ತಿ ಕಮರ್ಷಿಯಲ್ ಕ್ರಾಪ್ಗೆ ಹೋಗ್ತೀವಿ, ಅದನ್ನು ಹೋಗ್ರಿ ಬೇಡ ಅಂತ ಇಲ್ಲ. ಅದರ ಜೊತೆಗೆ ಕುಲುಕೋಸು ಕುಬುಕೋಸು ಅಂತೇಳಿ ಒಂದು ಹಸು ಇಟ್ಕೊಂಡ್ರೆ ನಮ್ಮ ಜೀವನ ಚೆನ್ನಾಗಿರುತ್ತೆ. ಆ ಥರ ಮಾಡ್ಕೊಂಡು ಹೋಗ್ಬೇಕು. ಮತ್ತೆ ನಮ್ಮ ರಾಸುಗಳು ಏನು ತರ್ತೀವೋ, ಯಾರು ತಂದ್ರೂ 1 ಲಕ್ಷ 1,20,000 ಮೊದಲಿಗೆ ಮಾಡಿದಾಗ ನಮ್ಮೂರ ಹೆಸರು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗುತ್ತೆ. ಯಾಕೆ ಇದು ಮಾಡ್ಬೇಕಂದ್ರೆ ಈಗ 42 ರೂಪಾಯಿಗೆ 15 ಪೈಸೆ ಕೃಷ್ಣ ಡೈರಿಯವ್ರು ಬಂದಿದೆ. ಅವ್ರಿಗೆ 5 ರೂಪಾಯಿ ಸೇರ್ಕೊಂಡ್ರೆ ಸರ್ಕಾರದಿಂದ ಬರೋದು ಎಷ್ಟಾಯ್ತು ಅಲ್ಲಿಗೆ? 47 ಚಿಲ್ಲರೆ ಆಯ್ತು.
ಅದರಿಂದ ಅಲ್ಲದ್ರಿಂದ ನಮ್ಗೆ ರೈತರಿಗೆ ಅನುಕೂಲನ ಅನಾನುಕೂಲ ಇಲ್ಲ. ಕೆಲವರು ಒಂದು ಎರಡು ಜನ ರೈತರಿಗೆ 33 ರೂಪಾಯಿ ಬಂದಿದೆ, 1 ರೂಪಾಯಿ ಕಡಿಮೆ ಬಂದಿದೆ. ಅದು ಯಾಕೆ ಕಡಿಮೆ ಬಂದಿದೆ ಅನ್ನೋದು ನಮ್ಮ ಮುನಾ ಸರ್ ಅವ್ರು ಹೇಳಿದ್ರು, ಮಿನರಲ್ ಮಿಕ್ಸರ್ ಹಾಕಿದ್ರೆ ನಮ್ಗೆ ಡಿಗ್ರಿ ಬರುತ್ತೆ, ಕ್ವಾಲಿಟಿ ಬರುತ್ತೆ ಅಂತೇಳಿ. ಅದ್ರ ಜೊತೆಗೆ ನಾವು ಡಾಕ್ಟರ್ ಹತ್ರ ಅದನ್ನ ಕರ್ಕೊಂಡು ಹೋದ ತೋರಿಸಿದಾಗ ಏನ್ ಸಮಸ್ಯೆ ಅಂದಾಗ ಅದಕ್ಕೆ ಕೊಡೋದ್ರಲ್ಲಿ ನಾವು ಮೇವು ಮತ್ತೆ ಕೊಡ್ತೀವಲ್ಲ ಕುಡ್ತೇವೆ ಅಂತ ಅದರಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದ್ರೆ ನಾವು ಚೇಂಜ್ ಮಾಡ್ಕೊಂಡ್ರೆ ಖಂಡಿತವಾಗಿ ನಮಗೆ ಬಂದೇ ಬರುತ್ತೆ ಫ್ಯಾಟು. ನಮ್ದು ನಾವು ಮಟ್ಟಕ್ಕೆ ಹೋಗ್ತೀವಿ. ಅವ್ರು 47 ರೂಪಾಯಿ ತಗೊಂಡು ನಾವಿಗೆ ಹಾಕೋಬಾರ್ದು ಅಂತ ನಮ್ಮಲ್ಲಿ ಛಲ ಬರಬೇಕು, ಅದನ್ನ ಮಾಡ್ಕೊಂಡು ಹೋಗ್ತಾ ಇರಬೇಕು. ಮತ್ತೆ ಇದರಿಂದ ಈಗ ನಿಮ್ಮೂರಿಗೆ ಅಲ್ಲ, ನಮಗ್ ಕೂಡ ಈಗ ನಮ್ಮ ಎರಡು ಜಿಲ್ಲೆ
ವ್ಯವಸ್ಥಾಪಕರೇ, ನಮ್ಮ ಉಪಾಧ್ಯಕ್ಷರಾದ ಶಿವಲಕ್ಷ್ಮೀ ಅವರೇ, ಹಿರಿಯರಾದ ವೆಂಕಟರೆಡ್ಡಿ ಅವರೇ, ಇನ್ನೂ ಅನೇಕ ಹಿರಿಯರೇ, ಸಂಘದ ನಿರ್ದೇಶಕರೇ, ಹಾಲು ಉತ್ಪಾದಕರೇ, ಇದು ಹೆಚ್ಚು ಕಮ್ಮಿ ನಾನು ಸಹ నేను ಡ್ಯೂಟಿ ಸೇರಿ 1979ನೇ ಇಸ್ವಿಯಲ್ಲಿ. ಇದು ಓಪನ್ ಆಗಿರೋದು 1980 ಅನ್ಸುತ್ತೆ. ಹಾ? 80. ಈ ರಿಜಿಸ್ಟ್ರೇಷನ್ ನೋಡಿದೆ ಇವಾಗ 1980. ಅಂದ್ರೆ ನಾನು ಡ್ಯೂಟಿ ಸೇರಿದಾಗ ಓಪನ್ ಆಗಿದೆ ಸಂಘ. ಬಟ್ ಜನರಲ್ ಆಗಿ ಒಂದು ಸಂಘ ಆಗಲಿ, ಇದು ಉದ್ಘಾಟನೆ ಆದ್ಮೇಲೆ, ಪ್ರಾರಂಭ ಆದ್ಮೇಲೆ ಹಂತ ಹಂತವಾಗಿ ಮೇಲ್ಕೋಬೇಕು. ಅದ್ಯಾಕೆ ಬಿಡು, ಇವಾಗ ನಮ್ಮ ಇವ್ರು ಹೇಳ್ತಾ ಇದ್ರು, ನಮ್ಮ ಉಪವ್ಯವಸ್ಥಾಪಕರು, 1200 ಬರ್ತಾ ಇತ್ತು, ಮತ್ತೆ ಕಡಿಮೆ ಆಗ್ಬಿಡ್ತು ಹಾಲು ಅಂತ. ಆಮೇಲೆ ಮಂಜಣ್ಣವ್ರು ಹೇಳಿದ್ರು, ಇದು ಒಂದು ಉಪಕಸಬು. ಅಂದ್ರೆ దీంట్లో ఏమో ఆకాశానికి పోయలే, అకస్మాత్ పాతాళానికి పోయి టమాటో గిమాటో చెట్ల దీంట్లో ఏమో ఒక చిన్నగా పెద్దగా ఇట్లా గుడిగిసి బండి గుడిగేసుకొని పోతా ఉంటాం పాల్లో. ಸಂಘದಲ್ಲಿ ಹಾಲು ಕಡಿಮೆ ಆಗೋದು ಅದು ಶುಭ ಸೂಚನೆ ಅಲ್ಲ. ದಯವಿಟ್ಟು ಎಲ್ಲರೂ ತಮ್ಮ ಆ ಹಸುಗಳನ್ನ ಸಾಕೋಕೆ ಪ್ರಾರಂಭಿಸಿ. ಹಸು ಗೋಮಾತೆ పొద్దుపూట ఇది ఇంట్లో ఆవు చూస్తే చూస్తే మంచిది, మనకి మంచిది. మన అయ్యప్పని కూడా బాగా అవుతావి, ఇంకా పాలిస్తుంది, పాలు ఆరోగ్యానికి మంచిది. ಅದನ್ನು ದಯವಿಟ್ಟು ಈ ಹಸುಗಳನ್ನ ಸಾಕೋ ಅಭ್ಯಾಸ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನಾವು ಅದಕ್ಕೆ ಬೇಕಾಗಿರೋ ಮಿಲ್ಕಿಂಗ್, ಯಾಕಂದ್ರೆ ಈಗ ಹಾಲು ಹಿಂಡೋದು ಭಾರಿ ಕಷ್ಟ. ಕಾಲ್ ಪಾಲ್ ಜನ ಇವಾಗ ಹಾಲು ಹಿಂಡಕ್ ಕಷ್ಟ ಆಗುತ್ತೆ. ಈಗ ಜನರೇಷನ್ ಯಾರು ಹಾಲು ಹಿಂಡೋದಿಲ್ಲ. ಮೊದಲು ಹಿಂಡ್ತಾ ಇರೋರೆಲ್ಲ ವಯಸ್ಸಾದವರು ಹಾಲು ಹಿಂಡಕ್ ಆಗಲ್ಲ ಅಂದ್ಬಿಟ್ಟು ಹಸುಗಳು ಮಾರ್ತಾನೆ ಇರ್ಬೋದು, ಅದು ಒಂದು ಕಾರಣ ಇರ್ಬೋದು. ಮುಂದೆ ನಿಮ್ಗೆ ಮಿಲ್ಕಿಂಗ್ ಮಿಷಿನ್ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ
14/9/2025ನೇ ಭಾನುವಾರ ಬೆಳಗ್ಗೆ 11:30 ಗಂಟೆಗೆ ಸಂಘದ ಆವರಣದಲ್ಲಿ ಎನ್ ಹನುಮೇಶ್ರವರು, ನಿರ್ದೇಶಕರು, ಕೋಲಾರ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟ, ಯಲ್ದೂರು ಕ್ಷೇತ್ರ, ಶ್ರೀನಿವಾಸ ತಾಲೂಕು ಮತ್ತು ಕೆ ಕೆ ಮಂಜುನಾಥ್ರವರು, ನಿರ್ದೇಶಕರು, ಕೋಲಾರ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟ, ಅಟ್ಗಲ್ ಕ್ಷೇತ್ರ, ಶ್ರೀನಿವಾಸ ತಾಲೂಕು, ಶ್ರೀ ಕೆ ಎಂ ಮುನಿರಾಜುರವರು, ಉಪವ್ಯವಸ್ಥಾಪಕರು, ಕೋಲಾರ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟ, ಶ್ರೀನಿವಾಸಪುರ ಶಿಬಿರ, ಶ್ರೀ ಶಂಕರ್ ರವರು, ವಿಸ್ತರಣಾಧಿಕಾರಿಗಳು, ಕೋಲಾರ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟ, ಶ್ರೀನಿವಾಸ ತಾಲೂಕು. ಮಾನ್ಯ ಸದಸ್ಯರೆಲ್ಲರೂ ಸಕಾಲಕ್ಕೆ ದಯಮಾಡಿಸಿ ಸಭೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಹಾಗೆ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಹಮ್ಮಿಕೊಂಡಿದ್ದು, ಈ ಸಂಘದ ಅಧ್ಯಕ್ಷರಾದ ಶ್ರೀ ಟಿ ನಾರಾಯಣ ಸ್ವಾಮಿ ಅವರು ಘನ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿದೆ ಮತ್ತು ಈ ಸಭೆಗೆ ಅವರು ಅಧ್ಯಕ್ಷತೆಯನ್ನು ವಹಿಸಬೇಕೆಂದು ಅವರನ್ನು ಕೋರುತ್ತಾ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ.
ಇಷ್ಟು ವ್ಯಾಪಾರ ಲಾಭ 9,13,304 ರೂಪಾಯಿ 60 ಪೈಸೆ ಟೋಟಲ್ ಲಾಭ ಬರುತ್ತೆ. ಅದರಲ್ಲಿ ನಾನೀಗ ಓದಿದಂಥ ಖರ್ಚುಗಳು 4,16,602 ರೂಪಾಯಿ 72 ಪೈಸೆ ಕಳೆದ ಮೇಲೆ ನಿವ್ವಳ ಲಾಭ 3,67,356 ರೂಪಾಯಿ 89 ಪೈಸೆ ಅಷ್ಟು ಈ ವರ್ಷದಲ್ಲಿ ಲಾಭ ಬರುತ್ತೆ. ಸಿಬ್ಬಂದಿ ಬೋನಸ್ ಕೊಡಬೇಕಾಗ್ತದೆ. ರಾಸು ದಾನ ಧರ್ಮದ ನಿಧಿ ಅಂತಿದೆ 5%. ಇಲ್ಲಿ ಇರ್ತಕ್ಕಂಥ ಕಾರ್ಯಕಾರಿ ಮಂಡಳಿ ಅದನ್ನ ಖರ್ಚು ಮಾಡಲೂಬಹುದು, ಮಾಡದೇ ಇದ್ರೆ ಅಕೌಂಟಲ್ಲಿ ಉಳಿತದೆ. 23,868 ರೂಪಾಯಿ 98 ಪೈಸೆ ಇರುತ್ತೆ. ಆಮೇಲೆ ರಾಸು ಅಭಿವೃದ್ಧಿ ನಿಧಿ ಅಂತ ಕೂಡ 11,068 ರೂಪಾಯಿ ಖರ್ಚಾಗಿರ್ತದೆ. ಆಮೇಲೆ ಆಡಳಿತಾತ್ಮಕ ವೆಚ್ಚಗಳು, ಇಲ್ಲಿರ್ತಕ್ಕಂಥ ಸಿಬ್ಬಂದಿಯವರಿಗೆ ಈ ವರ್ಷದಲ್ಲಿ 2,10,000 ರೂಪಾಯಿಗಳು ವೇತನ ರೂಪದಲ್ಲಿ ಖರ್ಚು ಮಾಡಿದ್ದಾರೆ. ಪ್ರಯಾಣ ಭತ್ಯೆ ಅಂತೇಳಿ ವರ್ಷದಲ್ಲಿ 8,700 ರೂಪಾಯಿ ಖರ್ಚಾಗಿದೆ. ಸ್ಟೇಷನರಿ ಸಾದಿಲ್ವಾರು ಅಂತೇಳಿ 16,839 ರೂಪಾಯಿ 52 ಪೈಸೆ ಖರ್ಚಾಗಿದೆ. ನೀರು ಅಂತ ಹೇಳ್ಬಿಟ್ಟು ಇಲ್ಲಿ 600 ರೂಪಾಯಿ ಒಂದು ಲೋಡ್ ನೀರು ಹಾಕೊಂಡಿದ್ದಾರೆ. ಆ ಸಾದಿಲ್ವಾರು ಆಯ್ತದು. ಸಭೆ ಮತ್ತು ಮಹಾಸಭೆ ಹೋದ ವರ್ಷ ಸಿಂಪಲ್ ಆಗಿ ಮಾಡಿದ್ದಾರೆ, 5,850 ರೂಪಾಯಿ ಖರ್ಚು ಮಾಡಿದ್ದಾರೆ. ಸಮವಸ್ತ್ರ ಅಂತ ಹೇಳ್ಬಿಟ್ಟು ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿ 6,000 ರೂಪಾಯಿ ಖರ್ಚು ಮಾಡ್ಕೊಂಡಿದ್ದಾರೆ. ಇನ್ನು ಈ ರೀತಿ ಹಿಂದಿನ ವರ್ಷದ ಹಾಕಿರ್ತಕ್ಕಂಥ ಲೆಕ್ಕ ಪುಸ್ತಕನ ಬೆರಳಚ್ಚು ಮಾಡೋದಕ್ಕೆ 10,000 ರೂಪಾಯಿ ಖರ್ಚಾಗಿರ್ತದೆ. ತರಬೇತಿಗೆ ತೂಕ ಯಂತ್ರ ಅಂತ ಸ್ಟಾಂಪಿಂಗ್ ಮಾಡಬೇಕಾಗ್ತದೆ, ಅದಕ್ಕೆ 5,100 ರೂಪಾಯಿ ಈ ವರ್ಷದಲ್ಲಿ ಖರ್ಚಾಗಿದೆ. ಸಾಗಾಣಿಕೆ ಅಂತ ಹೇಳ್ಬಿಟ್ಟು ಫೀಲ್ಡ್ ಗೀಲ್ಡ್ ಬಂದವರು ಅವರಿಗೆ ಕೊಟ್ಟಿರ್ತಾರೆ, 5,600 ರೂಪಾಯಿ ಸಾಗಾಣಿಕೆ ವೆಚ್ಚ ಆಗಿದೆ. ಬಿಲ್ ಚಾರ್ಜ್ 240 ರೂಪಾಯಿ ಖರ್ಚಾಗಿದೆ. ಆಮೇಲೆ ಪಶು ಆಹಾರ ಇಲ್ಲಿ ನಿಮ್ಮ ಒಕ್ಕೂಟ ಏನೋ ಜಮಾ ತಗೊಂಡ್ರೆ ಅದನ್ನ ನಮ್ಮ ಒಕ್ಕೂಟದವರು 1,42,000, 14,26,057 ರೂಪಾಯಿ ಕಡಿತ ಮಾಡ್ಕೊಂಡಿದ್ದೀವಿ. ಖನಿಜ ಮಿಶ್ರಣ ಸಾಲ 39,440 ರೂಪಾಯಿ ಕಡಿತ ಮಾಡ್ಕೊಂಡಿದ್ದೀವಿ. ಕೂಪನ್ ಕೂಡ 24,000 ರೂಪಾಯಿ ತುಪ್ಪದು ಕಡಿತ ಮಾಡ್ಕೊಂಡಿರ್ತೀವಿ. ರಾಸು ವಿಮೆ ಏನು ಜನಗಳಿಂದ ಜಮಾ ಬಂದಿದ್ರೆ ಅಷ್ಟೇ ಅಮೌಂಟನ್ನು 36,358 ರೂಪಾಯಿ 75 ಪೈಸೆ ನಾವು ಕಡಿತ ಮಾಡ್ಕೊಂಡಿದ್ದೀವಿ.
ಉತ್ಪಾದಕರ ಬಟವಾಡೆ ಅಂತ ಹೇಳ್ಬಿಟ್ಟು ಏನಾಗಲೇ ನಾನು ಅವತ್ತು ಡ್ರಾ ಮಾಡಿರೋದು 56,51,252 ರೂಪಾಯಿ 8 ಪೈಸೆ ಈ ವರ್ಷದಲ್ಲಿ ಉತ್ಪಾದಕರ ಬಟವಾಡೆಗೆ ಅಂತ ಹೇಳ್ಬಿಟ್ಟು ಖರ್ಚಾಗಿದೆ. ಮಹೇಂದ್ರ ಆಮೇಲೆ BMC ವೆಚ್ಚ 3,27,470 ರೂಪಾಯಿ ಇಲ್ಲಿ ಓಡಿಸೋ ವಾಹನಕ್ಕೆ ಇವೆಲ್ಲ ಬಂದಿರ್ತದೆ, ಅವು ಕೊಟ್ಟಿರ್ತಾರೆ, ಖರ್ಚಾಗಿದೆ. ನ್ಯೂಟ್ರಿಸ್ಯಾಕ್ 1,387 ರೂಪಾಯಿ 50 ಪೈಸೆಯಿಂದ ಜಮಾ ಬಂದಿರ್ತದೆ. ಇನ್ನು ಒಕ್ಕೂಟದಿಂದ ಪಶುಆಹಾರ 14,49,630 ರೂಪಾಯಿ ಪಶುಆಹಾರ ಇಳಿಸ್ಕೊಂಡಿರ್ತಾರೆ. ಖನಿಜ ಮಿಶ್ರಣ 36,040 ರೂಪಾಯಿ ಇಳಿಸ್ಕೊಂಡಿರ್ತಾರೆ. ಕೂಪನ್ ಸಾಲ 27,000 ರೂಪಾಯಿ ಕೂಪನ್ ಇಳಿಸ್ಕೊಂಡಿರ್ತಾರೆ. BMC ಬಾಬತ್ತು 3,85,646 ರೂಪಾಯಿ 49 ಪೈಸೆ ಬಂದಿರ್ತದೆ. ಇನ್ನು ಕೊಟ್ಟಕ್ ಮಹೇಂದ್ರದಿಂದ ಏನಿಲ್ಲಿ ಡ್ರಾ ಮಾಡಿರ್ತಕ್ಕಂಥದ್ದು 45,95,746 ರೂಪಾಯಿ 82 ಪೈಸೆ ಈ ಸಂಘ ಏನು ಬ್ಯಾಂಕ್ನಿಂದ ಉತ್ಪಾದಕರ ಬಟವಾಡಿಗೋಸ್ಕರ ಡ್ರಾ ಮಾಡಿರ್ತದೆ. ಸಿಬ್ಬಂದಿ ಜೀವ ವಿಮೆ ಅಂತ ಹೇಳ್ಬಿಟ್ಟು 4,680 ರೂಪಾಯಿ ಜಮಾ ಬಂದಿರ್ತದೆ. ಸಿಬ್ಬಂದಿ ಭವಿಷ್ಯ ನಿಧಿ 11,184 ರೂಪಾಯಿ ಬಂದಿರ್ತದೆ. ರಾಸು ವಿಮೆ, ಹಸುಗಳಿಗೆ ಕಿವಿಗೆ ಓಲೆ ಹಾಕ್ತಕ್ಕಂಥದ್ದು ವಿಮೆ ಬಂದಿತ್ತು, ಇದು 47,619 ರೂಪಾಯಿ 25 ಪೈಸೆ ಜಮಾ ಬಂದಿರ್ತದೆ. ಯಶಸ್ಸು ವಿಮೆಯಿಂದ 14,890 ರೂಪಾಯಿ ಬಂದಿರ್ತದೆ. ಕಾರ್ಯದರ್ಶಿ ಮುಂಗಡ ಅಂತ ಹೇಳ್ಬಿಟ್ಟು ಹಾಕಿದ್ದಾನೆ, ಮತ್ತೆ ತಗೊಂಡಿದ್ದಾನೆ. 2,29,817 ರೂಪಾಯಿ ಮುಂಗಡನ ಹಾಕಿದ್ದಾರೆ, ವಾಪಸ್ಸು ತಗೊಂಡಿದ್ದಾರೆ. ಇನ್ನು ಚಾಪ್ ಕಟ್ರು 27,850 ರೂಪಾಯಿ ಜಮಾ ಬಂದಿರ್ತದೆ. ರಬ್ಬರ್ ಮ್ಯಾಟು 25,590 ಈ ವರ್ಷದಲ್ಲಿ ಹಾಲು ಉತ್ಪಾದಕರ ಬಾಕಿ ಉತ್ಪಾದಕರಿಂದ 55,51,596 ರೂಪಾಯಿ 14 ಪೈಸೆಯಷ್ಟು ಹಾಲು ಸಂಘಕ್ಕೆ ಸರಬರಾಜಾಗಿರ್ತದೆ. ಇಲ್ಲಿಂದ ಹಾಲು ಮಾರಾಟ 60,87,545 ರೂಪಾಯಿ 85 ಪೈಸೆಯಷ್ಟು ಇಲ್ಲಿಂದ ಒಕ್ಕೂಟಕ್ಕೆ, ಕೋಲಾರ ಹಾಲು ಒಕ್ಕೂಟಕ್ಕೆ ಕಳಿಸಿರ್ತಾರೆ. ಇಲ್ಲಿ ಸ್ಯಾಂಪಲ್ ಹಾಲು ಮಾರಾಟ ಅಂತೇಳಿ ನೀವು ಸ್ಯಾಂಪಲ್ ತಗೊಂಡು ಅರ್ಧ ಮಾತ್ರ ಕೊಡ್ತಾರೆ. ಇಲ್ಲಿ ಬೇರೆ ಕಡೆ 100 ಗ್ರಾಮ್ ಕೊಡ್ತಾರೆ, ಇಲ್ಲಿ 50 ಗ್ರಾಮ್ ಕೊಡ್ತಾರೆ. ಅದರಿಂದ 46,266 ರೂಪಾಯಿ 13 ಪೈಸೆ ಜಮಾ ಬಂದಿದೆ. ಸ್ಥಳೀಯ ಹಾಲು ಮಾರಾಟ 1,09,518 ರೂಪಾಯಿ 40 ಪೈಸೆ ಜಮಾ ಬಂದಿರ್ತದೆ. ಗೋದಾವರಿ ಶಕ್ತಿ ಪುಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಮಾರಾಟ ಮಾಡಿರ್ತಾರೆ, ಅದು 82,493 ರೂಪಾಯಿ ಜಮಾ ಬಂದಿರ್ತದೆ. ಪಶುಆಹಾರ ಮಾರಾಟದಿಂದ 14,79,150 ರೂಪಾಯಿ ಒಕ್ಕು ಇಲ್ಲಿ ಉತ್ಪಾದಕರಿಂದ ಜಮಾ ಆಗಿರ್ತದೆ. ಜೋಳ ಮಾರಾಟ 3,743 ರೂಪಾಯಿ ಜೋಳ ಮಾರಾಟದಿಂದ ಜಮಾ ಬಂದಿರ್ತದೆ. ಖನಿಜ ಮಿಶ್ರಣ ಪುಡಿ ಅಂತ ಹೇಳ್ಬಿಟ್ಟು 56,955 ರೂಪಾಯಿ ಜಮಾ ಬಂದಿರ್ತದೆ. ಕೂಪನ್ ಮಾರಾಟದಿಂದ 27,000 ರೂಪಾಯಿ ಜಮಾ ಬಂದಿರ್ತದೆ. ದೀಪಾಲ್ ಡಿಪ್ ಕಪ್ ಅಂತ ಹೇಳ್ಬಿಟ್ಟು ಇದರಿಂದ 700 ಆಗಿದೆ, ಈ ವರ್ಷದಲ್ಲಿ 9,000 ಆಗ್ಬೋದು ಅಂತೇಳಿ. ಸ್ಟೇಷನರಿ 17,000 ರೂಪಾಯಿ, ಪುಸ್ತಕ, ಪೆನ್ನು, ಪೇಪರ್ ಅಂತದ್ದು 17,000 ರೂಪಾಯಿ ಆಗ್ಬೋದು ಅಂತೇಳಿ. ಸಭೆ MCM ಒಂದು ತಿಂಗಳ ಪ್ರತಿ ತಿಂಗಳು ಮೀಟಿಂಗ್ ಮಾಡ್ತಾರೆ, 300 ರೂಪಾಯಿ ಖರ್ಚಾಗುತ್ತೆ, 1,500 ರೂಪಾಯಿ ಖರ್ಚಾಗ್ಬೋದು ಅಂತೇಳಿ. ಮಹಾಸಭೆ, ಇಂಥ ಸಭೆ ಮುಂದಿನ ಈ ಸಭೆ ಖರ್ಚು ಮುಂದಿನ ವರ್ಷ ಲೆಕ್ಕ ರಿಪೋರ್ಟಲ್ಲಿ ಬರುತ್ತೆ, ಅದು 25,000 ರೂಪಾಯಿ ಖರ್ಚಾಗ್ಬೋದು ಅಂತೇಳಿ. ಸಮವಸ್ತ್ರ ಏನು ತಗೊಂತಾ ಇದ್ದಾರೆ ಅದು 6,000 ರೂಪಾಯಿ. ಬೆರಳಚ್ಚು 10,000 ರೂಪಾಯಿ ಕೊಳ್ಳೇಬೇಕು. ಈ ರಿಪೋರ್ಟ್ಗಳೇ 10 ರಿಪೋರ್ಟ್ ಮಾಡಬೇಕಾಗುತ್ತೆ, 10,000 ರೂಪಾಯಿ ಬೆರಳಚ್ಚು ಖರ್ಚಾಗುತ್ತೆ ಅಂತೇಳಿ. ತರಬೇತಿ 3,000 ರೂಪಾಯಿ.
ತರಬೇತಿಗೆ ಅಂತೇಳಿ ಕೂಪನ್ 30,000, 27,000, 27,000 ರೂಪಾಯಿ ಖರ್ಚಾಗಿದೆ. ಮುಂದಿನ ವರ್ಷ ಕೂಡ ಒಂದು 30,000 ರೂಪಾಯಿ ಆಗ್ಬೋದು ಅಂತೇಳಿ. ಪರೀಕ್ಷಾ ವೆಚ್ಚ, ಇಲ್ಲಿರ್ತಕ್ಕಂಥ ಲ್ಯಾಕ್ಟೋಮೀಟರ್ಗಳು, ಆಮೇಲೆ ತೊಳಿತಕ್ಕಂಥ ಬ್ರಷ್ಗಳು, ತೊಳೆಯೋದಕ್ಕೆ ನಾವು ಏನು ಉಪಯೋಗಿಸ್ತೀವಿ ಪುಡಿ ಅಂತ, ಅವು ಕೂಡ 7,000 ರೂಪಾಯಿ ಖರ್ಚಾಗ್ಬೋದು ಅಂತೇಳಿ. ಸಾಗಾಣಿಕೆ 6,000 ರೂಪಾಯಿ ಫೀಡವ್ರಿಗೆ ಖರ್ಚು ಕೊಡ್ಬೋದು ಅಂತೇಳಿ. ವಿದ್ಯುತ್ ಶುಲ್ಕ 30,000 ರೂಪಾಯಿ ಖರ್ಚಾಗ್ಬೋದು ಅಂತೇಳಿ. ಪೂಜೆ ಏನು ದಸರಾದ ಪೂಜೆ ಮಾಡ್ತಾರೆ, ಒಂದು 2,000 ರೂಪಾಯಿ ಈ ವರ್ಷದಲ್ಲಿ ಪೂಜೆ ಆಗ್ಬೋದು ಅಂತೇಳಿ. ಇತರೆ ಒಂದು 25,000 ರೂಪಾಯಿ. ಇತರೆ ಅಂತಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಬೋದು, ಇಲ್ಲದ್ರೆ ಏನು ಮಾಡಲ್ಲ. ಟೋಟಲ್ಲು 3,81,500 ರೂಪಾಯಿಗಳಷ್ಟು ಅಂದಾಜು ಬಡ್ಜೆಟನ್ನು ನಿಮ್ಮ ಒಂದು ಅನುಮೋದನೆಗೆ ನಾವು ನೀಡ್ತಾ.
ಬರಕ್ ಹೇಳಿದ್ರು. ಇಲ್ಲಿರೋ ಊರ್ನವರು, ಊರೇ ಹಿರಿಯರು, ಕಮಿಟಿಯವರು, ನೀವು ಒಂದ್ಸತಿ ಬರ್ಬೇಕು ಅಂತ ಹೇಳಿದ್ರು. ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ಹಿಂಗೆ ಇದೇ ರೀತಿ ಇಲ್ಲಿ ಮುಂದಿನ ದಿನಗಳಲ್ಲಿ ಈ ಹಾಲು ಸಂಘ ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಪಡಲಿ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತು ಮುಗಿಸ್ತೇನೆ.
ನಿಮ್ಗೆ ಬಂದು ಟ್ರೀಟ್ಮೆಂಟ್ ಮಾಡ್ತಾರೆ. ನಿಮಗೆ ಟ್ರೀಟ್ಮೆಂಟ್ ಸ್ಯಾಟಿಸ್ಫೈ ಆಗ್ಲಿಲ್ಲ, ಅವ್ರು ಸರಿಯಾಗಿ ನೋಡ್ಲಿಲ್ಲ ಅಂದ ತಕ್ಷಣ ನಮಗೆ ಉಪವ್ಯವಸ್ಥಾಪಕರು ಇರ್ತಾರೆ, ವಿಸ್ತರಣಾಧಿಕಾರಿಗಳು, ನಮ್ ಗಮನಕ್ಕೆ ತಗೊಬನ್ನಿ. ನಾವೆಲ್ಲ ಇರೋದು ನಮ್ಮ ಅಧಿಕಾರಿಗಳು ನಮ್ಮ ಸೇವೆ ಮಾಡ್ಲಿಕ್ಕೆ. ನಾವು ದಯವಿಟ್ಟು ಆತರ ಏನೋ ಕಂಪ್ಲೇಂಟ್ಸ್ ಇದ್ರೆ ನಮ್ಮ ನೇರವಾಗಿ ಸಂಪರ್ಕ ಮಾಡಿ. ಮೆಡಿಸಿನ್ಸ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದು ನಮ್ಮ ನಿರ್ದೇಶಕರು ಕೆಲವು ವಿಚಾರಗಳಲ್ಲಿ ಅವ್ರನ್ನ ಅಭಿನಂದಿಸಬೇಕು. ಯಾಕೆ ಅಂದ್ರೆ ಬಹುಶಃ ಅವ್ರು 5 ವರ್ಷಗಳ ಹಿಂದೆ ಇಲ್ಲಿ ಅವರು ಚುನಾಯಿತರಾಗಿ ಬಂದಾಗ ಅನ್ವೇಷ್ ಸರ್ ಅವರು ನಮ್ಮ ತಾಲೂಕಿನ ಕ್ವಾಲಿಟಿ ಎಲ್ಲಿತ್ತು ಅಂದ್ರೆ, ಎರಡು ಜಿಲ್ಲೆ ಇತ್ತಲ್ವಾ, ಬಾಗೇಪಲ್ಲಿಗಿಂತ ಕೆಳಗಡೆ ಇತ್ತು, 12ನೇ ಸ್ಥಾನದಲ್ಲಿ ಇದ್ದು ನಾವು. ಈಗ ಕಳೆದ 3 ವರ್ಷಗಳಿಂದ ಫಸ್ಟ್ ಪ್ಲೇಸ್ ಅಲ್ಲಿ ಇದೀವಿ ಕ್ವಾಲಿಟಿಯಲ್ಲಿ. ಶ್ರೀನಿವಾಸಪುರ ತಾಲೂಕು ಅಂದ್ರೆ 100% ಕ್ವಾಲಿಟಿ ಇದೆ. ಸೊ ಅದಕ್ಕೆ ಕಾರಣ ಅವ್ರು ತಗೊಂಡಂತ ಕ್ರಮಗಳು, ಒಳ್ಳೆ ಅಧಿಕಾರಿಗಳ ನಿಯೋಜನೆ ಮಾಡ್ಕೊಂಡಿರುವಂತದ್ದಾಗಿರ್ಬೋದು, ನಿಮ್ಮಂತ ಉತ್ಪಾದಕರನ್ನ ಮನವೊಲಿಸಿ ಕ್ವಾಲಿಟಿ ತಗೊಳ್ತಾ ಇರೋದು. ಸೊ ಹಾಗಾಗಿ ನೀವು ಆದಷ್ಟು ನಮ್ಮ ಒಕ್ಕೂಟದ ಡಾಕ್ಟರ್ಗಳ ಮೇಲೆ ಡಿಪೆಂಡ್ ಆಗಿ ಒಕ್ಕೂಟದ ಫೀಡ್ನೇ ಬಳಸಿ, ಬೂಸ ಅದನ್ನ ಎಲ್ಲ ಬಳಸೋ ಸ್ವಲ್ಪ ಅವಾಯ್ಡ್ ಮಾಡಿ, ಆದಷ್ಟು ಒಕ್ಕೂಟದ ಫೀಡ್ನೇ ಇನ್ನೊಂದ್ ಸ್ವಲ್ಪ 1 ಕೆಜಿ 2 ಕೆಜಿ ಎಕ್ಸ್ಟ್ರಾ ಕೊಡಿ ಹಸುಗಳಿಗೆ. ಸೊ ಒಕ್ಕೂಟದಿಂದ ಸಿಗುವಂತ ಏನಿದೆ ಜೋಳ ಇದೆ, ಅದನ್ನ ಬಳಸ್ಕೊಳ್ಳಿ. ಇನ್ನು ವಿಶೇಷವಾಗಿ ಮಾನ್ಯ ನಿರ್ದೇಶಕರು ಕಳೆದ ಆಡಳಿತ ಮಂಡಳಿಯಲ್ಲಿ ಹಾಸ್ಟೆಲ್ ಸೌಲಭ್ಯ ಕೂಡ ಹೆಣ್ಮಕ್ಳಿಗೆ ಹೆಬ್ಬಾಳದಲ್ಲಿ ಕಲ್ಪಿಸ್ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ನಮ್ಮ ಯಾರೋ ವಿದ್ಯಾರ್ಥಿನಿಯರು ಉನ್ನತ ವ್ಯಾಸಂಗಕ್ಕೆ ಹೋಗ್ಬೇಕು ಅಂದಾಗ ಹಾಸ್ಟೆಲ್ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ಸೊ ಸುಮಾರು ಒಂದು 60 ಜನಕ್ಕೆ ಮೇಲ್ಪಟ್ಟು ನಮ್ಮ ತಾಲೂಕಿನ ಶ್ರೀನಿವಾಸಪುರ ತಾಲೂಕಿನ ವಿದ್ಯಾರ್ಥಿಗಳನ್ನ ಅಲ್ಲಿ ಅವಕಾಶ ಮಾಡ್ಕೊಟ್ಟಿದ್ದಾರೆ ನಿರ್ದೇಶಕರುಗಳು. ಸೊ ಅದಕ್ಕೂ ಕೂಡ ನಾವು ಅವ್ರನ್ನ ಅಭಿನಂದಿಸಬೇಕು. ನಿಮ್ದು ಯಾವಾಗ್ಲೂ ಡ್ರೈವರ್ ಬಂದಾಗ ಕ್ವಾಲಿಟಿ ಇಲ್ಲ ಅಂದಾಗ, ಸರ್ ತಿಮ್ಸಂದ್ರ ಇಲ್ಲ, ಕಿರುವಾರ ಇಲ್ಲ ಅಂತ ಈ BMC ಅವ್ರು ಏನ್ ಹೇಳ್ತಾರೆ, ನಮ್ದು ಇದೆ, ಬೇರೆ ಪಕ್ಕದೂರ್ದಿಲ್ಲ ಅಂತಾರೆ. ಆಕ್ಚುಲಿ ಆಗಿ ನೋಡೋಕೆ ನಮ್ಮೂರಲ್ಲೂ ಕೂಡ ಇರೋದಿಲ್ಲ. ಸೊ ಅನಲೈಸರ್ ಹಾಕಿದಾಗಿಂದ ಉತ್ತಮವಾದ ಕ್ಲಿಯರ್ 28.5 ನಿಮ್ಮ ಊರಿನ ಹಾಲು ಬರ್ತಾ ಇದೆ. ಸೊ ನಾನು ಇದಕ್ಕೆ ತಮ್ಗೆಲ್ಲ ಅಭಿನಂದನೆಗಳು. ವಿಶೇಷವಾಗಿ ನಿಮ್ಮ ಆಡಳಿತ ಮಂಡಳಿ ಎಲ್ಲಾರ ಹೋಗಿ ಕೆಲವು ಹಳ್ಳಿಗಳಲ್ಲಿ ಫ್ಯಾಟ್ ಮೇಲೆ ರೇಟ್ ಕೊಡಿ ಅಂತ ಕಡಿಮೆ ಬಂದವ್ರು ಗಲಾಟೆ ಮಾಡ್ತಾರೆ. ಏ ಬೇಡ, ನಮ್ಗೆ ಮಿನಿಮಮ್ ಕೊಡಿ, ಎಲ್ಲರಿಗೂ ಒಂದೇ ಸರ್. ಈಗ ನಿಮ್ಮೂರಲ್ಲಿ 41 ರೂಪಾಯಿ ತಗೊಳ್ಳೋರು ಇದ್ದಾರೆ, 42 ರೂಪಾಯಿ ತಗೊಳ್ಳೋರು ಇದ್ದಾರೆ. ಅವ್ರ ಗುಣಮಟ್ಟಕ್ಕೆ ತಕ್ಕಂತ ಅವ್ರು ತಗೊಳ್ತಾ ಇದ್ದಾರೆ. ನೀವು ಕೂಡ ಕಡಿಮೆ ಬರೋರು ಏನ್ ಮಾಡ್ಬೇಕು ಅಂತಂದ್ರೆ, ಈ ಹಲವಾರು ಪೌಡರ್ ಕೊಡ್ತೀವಿ ನಮ್ಮ ಫೀಡ್ ಅಲ್ಲಿ. ಆ ಪೌಡರ್ ಯಾರು ಬಳಸೋದೇ ಇಲ್ಲ. ಮಿನರಲ್ ಮಿಕ್ಸರ್ 1 ಕೆಜಿ ಪಾಕೆಟ್ ಕೊಡ್ತೀವಿ, 68 ರೂಪಾಯಿ ಇರುತ್ತೆ ಅದ್ರ ರೇಟು. 34 ರೂಪಾಯಿ ಒಕ್ಕೂಟದಿಂದ ಕೊಡ್ತೀವಿ, 34 ರೂಪಾಯಿ ನಿಮ್ಗೆ ಚಾರ್ಜ್ ಮಾಡ್ತೀವಿ. ಯಾರು ಬಳಸೋದೇ ಇಲ್ಲ ಸಾಕಷ್ಟು ಜನ. ಆ ಹಸು ನೀರ್ ಕುಡಿಯೋದಿಲ್ಲ, ಪುರ್ಪೋಸ್ತುಂದಿ ಅಂತ ಕಂಪ್ಲೇಂಟ್ ಹೇಳ್ತಾರೆ, ಬೇದಿ ಹೊಡೆಯುತ್ತೆ ಅಂತಾರೆ. ನಾವು ಒಂದೇ ಸಲ ಅರ್ಧ ಕೆಜಿ ಹಾಕಿದ್ರೆ ಬೇದಿ ಹೊಡೆಯುತ್ತೆ. ಒಂದ್ 50 ಗ್ರಾಮ್, 100 ಗ್ರಾಮ್, ಈ ರೀತಿ ಒಂದ್ 200 ಗ್ರಾಮ್ ವರೆಗೂ ಅದು ರೂಢಿ ಮಾಡ್ಬೇಕು. 20 ಗ್ರಾಮಿಂದಲೇ ರೂಢಿ ಮಾಡ್ಬೇಕು, ದಿನ ಸ್ವಲ್ಪ ಸ್ವಲ್ಪ. ಈಗಾಗ್ಲೇ ತಮ್ಗೆ ತಮ್ಮ ಸಂಘದ ಏನು ಆರ್ಥಿಕ ವಹಿವಾಟು ಒಂದು ವರ್ಷದ 24 ಮತ್ತು 25ನೇ ಸಾಲಿಂದು ತಮ್ಗೆಲ್ಲ ಓದಿ ಅರ್ಥೈಸಿದ್ದಾರೆ ವಿಸ್ತರಣಾಧಿಕಾರಿಗಳು. ಬಹುಶಃ ಒಳ್ಳೆ ಬೋನಸ್ ಬಂದಿದೆ ನಿಮ್ ಸಂಘಕ್ಕೆ. ಒಂದು 100 ರೂಪಾಯಿಗೆ 2 ರೂಪಾಯಿ 75 ಪೈಸೆಯಷ್ಟು ಬೋನಸ್ ಬಂದಿದೆ, 79 ಪೈಸೆಯಷ್ಟು ಬೋನಸ್ ಬಂದಿದೆ. ಅದರ ಅರ್ಥ ನಿಮ್ಮ ಸಂಘ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ, ಒಳ್ಳೆ ಲಾಭದಾಯಕವಾಗಿದೆ. ಬಹುಶಃ ಇನ್ನೂ ಜಾಸ್ತಿ ಬರ್ಬೇಕಿತ್ತು. ಕಾರಣ ಏನಂದ್ರೆ ನಿಮ್ದು ಹಾಲು ಕಡಿಮೆ ಆಗಿದೆ. ಹಿಂದೆ ನಿಮ್ಮ ಊರಲ್ಲಿ 2000 ಟ್ಯಾಂಕ್ ಹಾಕಿರೋದ್ರಿಂದ ಏನಿತ್ತು, ನಿಮ್ಮೂರ್ದೇ 1000 ಲೀಟರ್ ಇರ್ತಿತ್ತು, 1200 ಇರ್ತಿತ್ತು. ಕಿರುವಾರ ಮತ್ತೆ ಜೇತುಪ್ಪಲ್ಲಿ ಮೂರೂರ್ದು ಸೇರಿ 2000 ಇತ್ತು. ಈಗ ನಿಮ್ಮ ಮೂರೂರ್ದು ಸೇರಿ ಬರೀ 900 ಲೀಟರ್ ಇರ್ತಾ ಇದೆ. ಅಂದ್ರೆ ನಿಮ್ದು ಒಂದರದ್ದು ಬರೀ 450 ಲೀಟರ್ ಇತ್ತು. 1000 ಲೀಟರ್ ನಾವ್ 2000 ಟ್ಯಾಂಕ್ ಕೊಟ್ಟಿದ್ದೀವಿ ನಿಮ್ಮೂರಿಗೆ, 1000 ಲೀಟರ್ ಬಂದಿದೆ. ಏನ್ ಇದೇ ರೀತಿ ಹೋಗ್ತಾ ಇದ್ರೆ ಮತ್ತೆ ಟ್ಯಾಂಕ್ ಚೇಂಜ್ ಮಾಡ್ಬೇಕಾಗತ್ತೆ, ತೆಗಿಬೇಕಾಗತ್ತೆ BMC ನಿಮ್ಮೂರಿಂದ ಅಂತ ಕೂಡ ವೆಂಕಟರೆಡ್ಡಿ ಅವ್ರ ಹತ್ರ ಸುಮಾರು ಒಂದು 6 ತಿಂಗಳಿಂದ ಚರ್ಚೆ ಕೂಡ ಆಯ್ತು. ಮತ್ತೆ ಏನ್ ಮಾಡಿದ್ವಿ, ತುಂಬಾ ಹಳೆ ಸಂಘ, ಮುಂದಿನ ದಿನಗಳಲ್ಲಿ ಇದು ಇನ್ನೂ ಡೆವಲಪ್ ಆಗುತ್ತೆ. ಈ ಸಂಘದಲ್ಲಿ ಯಾಕೆ BMC ನಾವು ತೆಗಿಬೇಕಾಗುತ್ತೆ, ನಿಮಗೆ ಗುಣಮಟ್ಟ ಕೂಡ ಬರುತ್ತೆ. ಯಾರು ಈ 3.5ಕ್ಕಿಂತ ಕಡಿಮೆ ಇದ್ದೀರಿ ಫ್ಯಾಟು, ಮಿನಿಮಮ್ ರೇಟ್ 34 ರೂಪಾಯಿಗಿಂತ ಯಾರು ಕಡಿಮೆ ತಗೊಳ್ತಾ ಇದ್ದೀರಿ ಅವರಿಗೆ ಫ್ಯಾಟ್ ಇಂಪ್ರೂವ್ ಆಗುತ್ತೆ, ಹಸುಗಳಲ್ಲಿ ಫ್ಯಾಟ್ ಇಂಪ್ರೂವ್ ಆಗುತ್ತೆ, ನಿಮ್ಗೂ ರೇಟ್ ರೈಸ್ ಆಗುತ್ತೆ. ಸೊ ಅದನ್ನ ಹೊರತುಪಡಿಸಿ ಇನ್ನು ಒಕ್ಕೂಟದಿಂದ ಸಿಗುವಂತ ಸೌಲಭ್ಯಗಳಲ್ಲಿ ಈಗಾಗಲೇ ತಮ್ಗೆ 50% ಸಬ್ಸಿಡಿಯಲ್ಲಿ ಜೋಳ ಕೂಡ ಮೊನ್ನೆ ಕಳ್ಸಿಕೊಟ್ಟಿದ್ದೀವಿ. ಪಶು ಆಹಾರ, ಉತ್ತಮವಾದಂತ ಪಶು ಆಹಾರ ಕೂಡ ತಮ್ಗೆ ಇವಾಗ ನಾವು ಬೈಪಾಸ್ ಪಶು ಆಹಾರ ಕಳ್ಸಿಕೊಡ್ತಾ 22% ಪ್ರೋಟೀನ್ ಇರುತ್ತೆ, ಹಸುಗಳಿಗೆ ತುಂಬಾ ಒಳ್ಳೇದು. ಸೊ ಹಲವಾರು ಜನ ಏನು ಅಂತಂದ್ರೆ ಬೂಸ ಮತ್ತೆ ಬೂಸ ಹಾಕಿದ್ರೆ ಸರ್ ಹಾಲು ಜಾಸ್ತಿ ಆಗೋದು ಅಂತೇಳಿ ಬೂಸ ಮೇಲೆ ಹೋಗ್ತಾ ಇದ್ದೀರಿ. ಅದ್ರ ಜೊತೆಗೆ ನಮ್ ಫೀಡ್ ಏನ್ ಮಾಡ್ತಿದ್ರೆ ಅಂದ್ರೆ ನೀರಲ್ಲಿ ಕಲ್ಗಚ್ಚಲ್ ಇರ್ತೀವಲ್ಲ, ಕುರ್ತಿ ಅಂತೀವಲ್ಲ, ಅದರಲ್ಲಿ ಮಿಕ್ಸ್ ಮಾಡ್ಬಿಟ್ಟು ನೀರಲ್ಲಿ ಕುಡಿಸ್ತಾ ಇದೀವಿ. ಏನು ಫೀಡ್ ಅನ್ನ ನೀರಲ್ಲಿ ಕಲ್ಸ್ಕೊಟ್ರೆ ಅದು ಅರ್ಧಕ್ಕರ್ಧ ವೇಸ್ಟ್, ಅದ್ರಲ್ಲಿರೋದೆಲ್ಲ ಹಸುಗಳಿಗೆ ಸಿಗೋದಿಲ್ಲ.
ಮಂಜು ಕರಗುವ ರೀತಿ, ನಿನ್ನ ನೆನೆದರ ಒಡನೆ ಓಡುವುದು ಭೀತಿ, ಸೂರ್ಯನೆದುರಲಿ ಮಂಜು ಕರಗುವ ರೀತಿ. ನೀಡಯ್ಯ ಕಷ್ಟಗಳು ಗೆಲ್ಲುವ ಶಕ್ತಿ, ತೋರಯ್ಯ ನಮ್ಮಯ ನಿಮ್ಮಯ ಪ್ರೀತಿ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ. ಬೆನಕ ಬೆನಕ ಏಕದಂತ, ಪಚ್ಚ ಕಳ್ಳು ಪಾಲಿಮೇಟು ಒಪ್ಪುವ ವಿಘ್ನೇಶ್ವರ, ನಿಮಗೆ 21 ನಮಸ್ಕಾರಗಳು.
ಪ್ರಾರ್ಥನೆ ನೆರವೇರಿಸಿಕೊಟ್ಟಂತ ರವಣಮ್ಮ ಮತ್ತು ಸಂಘಗಳಿಗೆ ಧನ್ಯವಾದಗಳು. ಈಗ ಅಧ್ಯಕ್ಷರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನ ನಾನು ಅರ್ಪಿಸ್ತೇನೆ. ಇನ್ನೇನು ಎಲ್ಲರೂ ಉತ್ಪಾದಕರು, ಹಾಲು ಉತ್ಪಾದಕರು ಬಂದಿದ್ದೀರಿ, ಸದಸ್ಯರು, ಅಧ್ಯಕ್ಷರು, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮಾಜಿ ಮೆಂಬರ್ಗಳು, ಎಲ್ಲ ಮಾಜಿ ಸಂಘದ ನಿರ್ದೇಶಕರಿದ್ದೀರಿ, ಹೆಣ್ಮಕ್ಳು ಎಲ್ಲ ಹೋಗಿ ಸಂಘದ ನಿರ್ದೇಶಕರು ಸದಸ್ಯರಿದ್ದೀರಿ. ಈ ಒಂದು ಕಾರ್ಯಕ್ರಮ ತುಂಬ ನಡೆಸಿಕೊಟ್ಟಂಥ ವೆಂಕಟರೆಡ್ಡಿ ಅವರಲ್ಲಿ, ಹಾಲು ಉತ್ಪಾದಕ ಏನು ಟೆಸ್ಟರ್ ಹರೀಶ, ಗೋಕುಲ್, ಶ್ರೀಮತಿ ಲಕ್ಷ್ಮಿ ಎಲ್ಲರೂ ಕೂಡ ವಂದನೆಗಳು ಅರ್ಪಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾರೆ. ಕೂಡ ನಮ್ಮ ಅನ್ವೇಷ್ ಸರ್ ಅವರ ಕೋಟಾದಲ್ಲಿ, ಯಾಕಂದ್ರೆ ಅವ್ರು ಮರ್ತ್ಬಿಟ್ಟಿದ್ದಾರೆ, ನಾವು ಕೂಡ ನಾವು ಉಪಯೋಗಿಸ್ಕೊಂಡಿದ್ದೀವಿ. ಸಂಘಕ್ಕೆ 1 ಲಕ್ಷ ರೂಪಾಯಿನ ನಾವು ಕಟ್ಟಡಕ್ಕೆ ಸ್ಕೂಲ್ಗೆ ಬೋರ್ಡ್ ಹಾಕ್ಸಿದ್ದು ಕಾರ್ಯಕ್ರಮದಲ್ಲಿ.
ಅದೆಲ್ಲ ಗೊತ್ತಿಲ್ಲ. ನಾನ್ ಕೊಟ್ಟಿದ್ದು ನಾನು ಹೇಳೋದು ಚೆನ್ನಾಗಿರಲ್ಲ.
ಅದನ್ನು ಕೂಡ ಹೇಳ್ತಾ ಏನು
ನಮ್ಮ ಶೀಟ್.
ಮಂಜು ಕರಗುವ ರೀತಿ, ನಿನ್ನ ನೆನೆದರ ಒಡನೆ ಓಡುವುದು ಭೀತಿ, ಸೂರ್ಯನೆದುರಲಿ ಮಂಜು ಕರಗುವ ರೀತಿ. ನೀಡಯ್ಯ ಕಷ್ಟಗಳು ಗೆಲ್ಲುವ ಶಕ್ತಿ, ತೋರಯ್ಯ ನಮ್ಮಯ ನಿಮ್ಮಯ ಪ್ರೀತಿ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆನಕ. ಬೆನಕ ಬೆನಕ ಏಕದಂತ, ಪಚ್ಚ ಕಳ್ಳು ಪಾಲಿಮೇಟು ಒಪ್ಪುವ ವಿಘ್ನೇಶ್ವರ, ನಿಮಗೆ 21 ನಮಸ್ಕಾರಗಳು.
ಪ್ರಾರ್ಥನೆ ನೆರವೇರಿಸಿಕೊಟ್ಟಂತ ರವಣಮ್ಮ ಮತ್ತು ಸಂಘಗಳಿಗೆ ಧನ್ಯವಾದಗಳು. ಈಗ.